ಬಂಧುಗಳೇ ನಮಸ್ಕಾರ, SVR ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಾನು ಈ ದಿನ ಹಿರಿಯೂರು ತಾಲೂಕಿಂದ ಒಂದು 10 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಚಿತ್ರದುರ್ಗ ಹೋಗ್ತಕ್ಕಂಥ ರೋಡಿಂದ 1.5 ಕಿಲೋಮೀಟ್ರ್ ದೂರದಲ್ಲಿ ಒಂದು 1.5 ಎಕರೆ ಜಮೀನಿದೆ. ಅದನ್ನು ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಇದೇ ರಸ್ತೆ ಮುಂದೆ ಅಲ್ಲಿ ಕಾಣುತ್ತಲ್ಲ, ಅದೇ ಟಾರ್ ರೋಡು. ಅಲ್ಲಿ ಪಕ್ಕದಲ್ಲೇ ವಿಲೇಜ್ ಇದೆ, ಆ ವಿಲೇಜಿಂದ ಬರ್ತಕ್ಕಂಥ ರೋಡ್ ಇದು. ನೋಡಿ, ಇಲ್ಲಿ ತೋಟ ಇದೆ, ರೋಡ್ಗೆ ಅಟ್ಯಾಚಾಗಿ ಅಡಿಕೆ ತೆಂಗಿನ ತೋಟ ಇದೆ. ತೆಂಗು ಅಡಿಕೆ ಎಲ್ಲ ಕಾಣ್ತಾ ಇದೆ ನೋಡ್ರಿ. ಇದು ಕೂಡ ತೋಟನೇ. ಇದು ಈ ಬೇಲಿ ಒಳಗಡೆ ಏನಿದೆ ಇದು ಕೂಡ ತೆಂಗಿನ ತೋಟ. ಇದ್ರ ಮಧ್ಯದಲ್ಲಿ ಒಂದು ರೋಡ್ ಬರುತ್ತೆ ನೋಡಿ ಸ್ನೇಹಿತರೆ. ಎರಡನೇ ಹೊಲ, ಟಾರ್ ರೋಡಿಂದ ಎರಡನೇ ಹೊಲ ಸ್ನೇಹಿತರೆ. ಇಲ್ಲಿ ನೋಡಿ, ಇದೇ 1.5 ಎಕರೆ ಜಮೀನಿದು. 1.5 ಎಕರೆ ಜಮೀನು, ಭೂಮಿ ತುಂಬ ಚೆನ್ನಾಗಿದೆ. ಇಲ್ಲಿ ಪಕ್ಕದಲ್ಲೂ ಉಳುಮೆ ಮಾಡಿರೋ ಭೂಮಿ ತೋರಿಸ್ತೀನಿ, ಅದೇ ಥರ ಬರುತ್ತೆ ಇದು ಉಳುಮೆ ಮಾಡಿದ್ರು ಕೂಡ. ನೋಡಿ, ಮುಂದೆ ಎಲ್ಲ ಮನೆಯೆಲ್ಲ ಇದ್ದಾವೆ ಹತ್ರದಲ್ಲೇ. ಮತ್ತು ಅಲ್ಲೊಂದು ತೋಟ ಬೇರೆ ಇದೆ, ಆ ಶೆಡ್ ಹಾಕಿದಾರಲ್ಲ ಆ ಶೆಡ್ಡಿಂದ ತೋಟ ಬೇರೆ ಇದೆ ಅಲ್ಲೊಂದು. ಆಮೇಲೆ ನೋಡಿ, ಇಲ್ಲಿ ಒಂದು ಮುಂಚೆ ಮಾಡತಕ್ಕಂಥದ್ದು ಒಂದು ತೋಟ ಇದೆ, ತುಂಬ ಚೆನ್ನಾಗಿದೆ ತೋಟ, ಅಡಿಕೆ ತೆಂಗಿನ ತೋಟ ಬೆಳೆದೆ. ಅದಕ್ಕೆ ಅಟ್ಯಾಚ್ ಆಗಿ 1.5 ಎಕರೆ ಬೌಂಡ್ರಿ ಸ್ನೇಹಿತರೆ ಇದು. ಅಂದರೆ NH 4ರಿಂದ 1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ವಿಲೇಜ್ ಅಟ್ಯಾಚ್ ಆಗಿದೆ. ತುಂಬ ಚೆನ್ನಾಗಿದೆ. ಉಳುಮೆ ಮಾಡಿಲ್ಲ, ಹಂಗಾಗಿ ಇದ್ರ ಮಣ್ಣು ಪೂರ್ತಿ ಓಪನ್ ಆಗಿಲ್ಲ, ಕಾಣ್ತಾ ಇಲ್ಲ ಅಷ್ಟೇ. ತುಂಬ ಚೆನ್ನಾಗಿದೆ. 1.5 ಎಕರೆ ಯಾರಾದ್ರೂ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಫಾರಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲೇ ಮನೆಯನ್ನು ಕಟ್ಕೊಂಡು ಕೂಡ ವಾಸ ಮಾಡ್ಕೊಂಡು ಇರ್ಬೋದು. ನೋಡಿ, ಈ ಥರ ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಉಳುಮೆ ಮಾಡಿದ್ದಾರೆ ನೋಡಿರಿ. ಈ ಥರ ಭೂಮಿ ಸ್ನೇಹಿತರೆ. ನೋಡಿ, ಅಲ್ಲಿ ಕಾಣುತ್ತಾ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಮಣ್ಣು ಸೂಪರಾಗಿದೆ ಸ್ನೇಹಿತರೆ. ನೋಡಿ, ಈ ಥರ ಬರುತ್ತೆ. ಇದರ ಅಪೋಸಿಟಲ್ಲೇ ಇರ್ತಕ್ಕಂಥದ್ದೇ 1.5 ಎಕರೆ ಜಮೀನು ಸ್ನೇಹಿತರೆ. ಜನರಲ್ ಪ್ರಾಪರ್ಟಿ, ಯಾವುದೇ ಸಮಸ್ಯೆ ಇಲ್ಲ. ಅಕ್ಕಪಕ್ಕ ನೀರಾವರಿ ಇದ್ದಾವೆ, ಬೋರ್ ಹಾಕ್ಸಿರು ಕೂಡ ಚೆನ್ನಾಗಿ ನೋಡಿ. ಮನೆ ಇರ್ತಕ್ಕ ಅಲ್ಲೆಲ್ಲ ವಾಸ ಇದ್ದಾರೆ, ಮನೆಗಳಿದ್ದಾವೆ, ಶೆಡ್ಡು, ಅಲ್ಲೊಂದು ಅಡಿಕೆ ತೋಟ ಇದೆ. ಇದು ಕೂಡ ಅಡಿಕೆ ತೋಟ. ಜಸ್ಟು ಹಿರಿಯೂರು ಟೌನಿಂದ 10 ಕಿಲೋಮೀಟ್ರ್ ಆಗುತ್ತೆ. ವಿಲೇಜ್ ಅಟ್ಯಾಚ್ ಇದೆ. NH 4 ಹೈವೇಗೆ 1ರಿಂದ 1.5 ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಇದರ ಒಂದು ಬೆಲೆ ಟೋಟಲಿ 1.5 ಎಕರೆಯಿಂದನ 50 ಲಕ್ಷ ಹೇಳ್ತಿದ್ದಾರೆ ಓನರ್ ಹೇಳ್ತಕ್ಕಂಥದ್ದು. ಓನರ್ ಹತ್ರ ನೇರವಾಗಿ ಮಾತುಕತೆ ಕೊಂಡಿಸ್ತೀವಿ. 50 ಲಕ್ಷ ಹೇಳ್ತಾರೆ, ನೆಗೆಷಿಬಲ್ ಆಗುತ್ತೆ ಸ್ನೇಹಿತರೆ. 50 ಲಕ್ಷ ಅಂದರೆ ಏನು 50 ಲಕ್ಷ ಅಲ್ಲ, ನೆಗೆಷಿಬಲ್ ಆಗುತ್ತೆ. ಯಾರಾದರೂ ಆಸಕ್ತಿ ಉಳ್ಳವರು ದಯವಿಟ್ಟು ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಮುಂದಿನ ವಿಚಾರವನ್ನು ತಿಳಿಸ್ತೀವಿ. ಆಮೇಲೆ ಇದು ಹಿರಿಯೂರಿಂದ 10 ಕಿಲೋಮೀಟ್ರು, ಬೆಂಗಳೂರಿಂದ 175 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಈ ಜಮೀನಿಗೆ 175 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇದೇ ರೋಡು, ಅದೇ ಟಾರ್ ರೋಡು, ಮುಂದೆ ಹೋಗ್ತಕ್ಕಂಥದ್ದೇ ಟಾರ್ ರೋಡು. ಧನ್ಯವಾದಗಳು ಸ್ನೇಹಿತರೆ.